ಓಂ ಐಂ ಹ್ರೀಂ ಶ್ರೀಂ ಲಂ ಲಂಬೋದರಾಯ ನಮಃ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಯ ಸ್ವಾಹ. ಪ್ರಿಯ ವೀಕ್ಷಕರೇ, ನಮಸ್ಕಾರ. ನನ್ನ ಹೆಸರು Vijay Jyotish. bengaluru ಇನ ಬಸವನಗುಡಿಯಲ್ಲಿರುವ ದೊಡ್ಡ ಗಣಪತಿಯ ಆಶೀರ್ವಾದದೊಂದಿಗೆ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ಇಂದು ನಾವು ಸನಾತನ ಧರ್ಮದಲ್ಲಿನ ಬಹುದೇವತಾವಾದವನ್ನು ಪರಿಶೀಲಿಸೋಣ. ಇದನ್ನು ಸಾಮಾನ್ಯವಾಗಿ ಹಿಂದೂ ಧರ್ಮ ಎನ್ನುತ್ತಾರೆ. ಸನಾತನ ಧರ್ಮದಲ್ಲಿ ಭಕ್ತರು ಅನೇಕ ದೇವರು ಅಥವಾ ದೇವತೆಗಳನ್ನು ಒಪ್ಪಿಕೊಳ್ಳುತ್ತಾರೆ ಮತ್ತು ಪೂಜಿಸುತ್ತಾರೆ. ಇದು ದೈವಿಕವೆಂದು ಪರಿಗಣಿಸಲ್ಪಟ್ಟ ಪ್ರಕೃತಿಯನ್ನು ಒಳಗೊಂಡಿದೆ. ಹಾಗಾಗಿ ಸನಾತನ ಧರ್ಮದಲ್ಲಿ ಹೆಚ್ಚಿನ ಭಕ್ತರು ಇದು ಬಹುದೇವತಾ ಧರ್ಮ ಎಂದು ನಂಬುತ್ತಾರೆ. ಸನಾತನ ಧರ್ಮದಲ್ಲಿ 33 ಕೋಟಿ ದೇವತೆಗಳಿರುವುದಾಗಿ ಕೆಲವರು ಉಪನಿಷತ್ತು ಅಥವಾ ವೇದಶಾಸ್ತ್ರಗಳ ಉಲ್ಲೇಖಗಳನ್ನು ಹೇಳುತ್ತಾರೆ. 33 ಕೋಟಿ ದೇವರುಗಳ ಈ ಕಲ್ಪನೆಯನ್ನು ಕ್ರೈಸ್ತ ಮತದ ಬೋಧಕರು ಹೆಚ್ಚಾಗಿ ಉಲ್ಲೇಖಿಸುತ್ತಾರೆ. ಸನಾತನ ಧರ್ಮ ಮತ್ತು ಕ್ರೈಸ್ತ ಮತದ ನಡುವಿನ ವ್ಯತ್ಯಾಸವನ್ನು ವಿವರಿಸಲು ಅವರು ಇದನ್ನು ಬಳಸುತ್ತಾರೆ. ಸನಾತನ ಧರ್ಮದ ಕೆಲವು ಭಕ್ತರು ಇವರು ದೇವರಲ್ಲ, 33 ಕೋಟಿ ದೇವತೆಗಳೆಂದು ಸ್ಪಷ್ಟಪಡಿಸುತ್ತಾರೆ. ನಂತರ ಅವರು ದೇವರು ಮತ್ತು ದೇವತೆಯ ನಡುವಿನ ವ್ಯತ್ಯಾಸವನ್ನು ತಿಳಿಸುತ್ತಾರೆ. ಆದರೆ ಇಂತಹ ವಿಚಿತ್ರ ನುಡಿಗಳನ್ನು ಹೇಳುವವರು 33 ದೇವತೆಗಳ ನಾಮಗಳನ್ನು ಕೂಡ ಉಚ್ಚರಿಸಲು ಅಸಮರ್ಥರು ಎಂಬುದನ್ನು ನಾನು ಗಮನಿಸಿದ್ದೇನೆ. ಖಂಡಿತವಾಗಿ ಅವರು ಕೋಟಿಗಳಲ್ಲಿ ಏನನ್ನೂ ಹೆಸರಿಸಲು ಸಾಧ್ಯವೇ ಇಲ್ಲ. ನನ್ನ ಸಂಪೂರ್ಣ ಅಧ್ಯಯನದ ಹೊರತಾಗಿಯೂ ನಾನು ಕೂಡ ಈ 33 ಕೋಟಿ ದೇವತೆಗಳನ್ನು ಹೆಸರಿಸಲು ಸಾಧ್ಯವಿಲ್ಲ. ಯಾರಿಗಾದರೂ ಅವರ ಪರಿಚಯವಿದ್ದರೆ ದಯವಿಟ್ಟು ಕಾಮೆಂಟ್ ವಿಭಾಗದಲ್ಲಿ ಹೆಸರುಗಳನ್ನು ಬರೆಯಿರಿ. ಇನ್ನು ಕೆಲವರು 33 ಕೋಟಿ ದೇವರುಗಳ ಅಥವಾ ದೇವತೆಗಳ ಈ ಸಂಪೂರ್ಣ ಕಲ್ಪನೆಯು ಸ್ವತಃ ತಪ್ಪಾಗಿದೆ ಎಂದು ಸ್ಪಷ್ಟಪಡಿಸುತ್ತಾರೆ. ಸಂಸ್ಕೃತದಲ್ಲಿ ಒಂದು ಪದಕ್ಕೆ ಅನೇಕ ಅರ್ಥಗಳಿವೆ ಎಂದು ಅವರು ಸರಿಯಾಗಿ ಸೂಚಿಸುತ್ತಾರೆ. ಅದರಂತೆ ಉಲ್ಲೇಖಿಸಿದ ಗ್ರಂಥಗಳಲ್ಲಿ ಸಂಸ್ಕೃತದ ಕೋಟಿ ಪದವನ್ನು ಕೋಟಿ ಸಂಖ್ಯೆ ಎಂದು ತಪ್ಪಾಗಿ ಅರ್ಥೈಸಲಾಗಿದೆ. ಆದರೆ ಈ ಕೋಟಿ ಪದಕ್ಕೆ ಪರಮೋಚ್ಚ ಎನ್ನುವುದು ಸರಿಯಾದ ಸಂದರ್ಭೋಚಿತ ಅರ್ಥ. ಆದ್ದರಿಂದ ಇನ್ನೂ ಹೆಚ್ಚು ಸೂಕ್ಷ್ಮವಾದ ದೃಷ್ಟಿಕೋನವೆಂದರೆ ವಾಸ್ತವವಾಗಿ 33 ಸರ್ವೋಚ್ಚ ದೇವರುಗಳು ಅಥವಾ ದೇವತೆಗಳಿದ್ದಾರೆ ಮತ್ತು ಪ್ರತಿ ದೇವತೆಯು ಪ್ರಕೃತಿ ಮತ್ತು ಬ್ರಹ್ಮಾಂಡದ ವಿಶಿಷ್ಟವಾದ ಪ್ರಧಾನ ಅಂಶವನ್ನು ಪ್ರತಿನಿಧಿಸುತ್ತದೆ.
ಅತ್ಯಂತ ಗೌರವಾನ್ವಿತ ISKCON ಸಂಪ್ರದಾಯದ ಭಕ್ತರು ಕೃಷ್ಣಂ ವಂದೇ ಜಗದ್ಗುರು ಎಂದು ನಂಬುತ್ತಾರೆ. ಇದರ ಅರ್ಥವೇನೆಂದರೆ ಭಗವಾನ್ ಶ್ರೀಕೃಷ್ಣನು ಒಬ್ಬನೇ ಪರಮಾತ್ಮ ಮತ್ತು ಪರಮಪುರುಷ. ಎಲ್ಲ ಇತರ ದೇವತೆಗಳು ಕಡಿಮೆ ಪ್ರಾಮುಖ್ಯತೆಯನ್ನು ಹೊಂದಿದ್ದಾರೆ ಮತ್ತು ಪೋಷಕ ಪಾತ್ರವನ್ನು ಮಾತ್ರ ವಹಿಸುತ್ತಾರೆ ಎಂದು ಅವರು ನಂಬುತ್ತಾರೆ. ಹಿರಿಯ ISKCON ಭಕ್ತರೊಬ್ಬರು ಹೇಳಿದ್ದನ್ನು ನಾನು ಎಂದಿಗೂ ಮರೆಯುವುದಿಲ್ಲ. ಈ ಜಗತ್ತಿನ ಪರಮದೇವರಾಗಿರುವ Krishna ನಿಗೆ ಹೋಲಿಸಿದಾಗ ಶಿವ ಕೇವಲ ಗುಮಾಸ್ತ ಎಂದು ಹೇಳಿದಳು. ಅವಳ ಆರಾಧನಾ ದೃಷ್ಟಿಕೋನದಿಂದ ನಾನು ದಿಗ್ಭ್ರಮೆಗೊಂಡೆ. ಸನಾತನ ಧರ್ಮದಲ್ಲಿ ಈ ಎಲ್ಲ ವಿಭಿನ್ನ ಸಂಪ್ರದಾಯಗಳ ಹೊರತಾಗಿಯೂ ಅವರು ಹಂಚಿಕೊಳ್ಳುವ ಒಂದು ಸಾಮಾನ್ಯ ನಂಬಿಕೆ ಇದೆ. ಸನಾತನ ಧರ್ಮದಲ್ಲಿ ಒಂದಕ್ಕಿಂತ ಹೆಚ್ಚು ದೇವರು ಅಥವಾ ದೇವತೆಗಳಿದ್ದಾರೆ ಎಂದು ಎಲ್ಲರೂ ಒಪ್ಪುತ್ತಾರೆ. ಸಾಮಾನ್ಯ ಮನಸ್ಸಿಗೆ ಇದು ಬಹುದೇವತಾವಾದದ ಮೂಲಭೂತ ವ್ಯಾಖ್ಯಾನವಾಗಿದೆ. ಆದ್ದರಿಂದ ಇದು ನಾವು ಇಂದು ಅನ್ವೇಷಿಸುವ ಪ್ರಮುಖ ಪ್ರಶ್ನೆಯಾಗಿದೆ. ಸನಾತನ ಧರ್ಮ ನಿಜವಾಗಿಯೂ ಅನೇಕ ದೇವರು ಮತ್ತು ದೇವತೆಗಳ ಧರ್ಮವೇ? ನಮ್ಮ ಸೃಷ್ಟಿಕರ್ತನ ಬಗ್ಗೆ ಸನಾತನ ಧರ್ಮದ ದೃಷ್ಟಿಕೋನವೇನು? ಒಬ್ಬ ಸೃಷ್ಟಿಕರ್ತ ಅಥವಾ ದೇವರುಗಳು ಮತ್ತು ದೇವತೆಗಳು, ಅಥವಾ ಬಹುಶಃ ಇಬ್ಬರೂ ಇದ್ದಾರಾ? ಸನಾತನ ಧರ್ಮವು ಕೇವಲ ಅನೇಕ ದೇವರು ಮತ್ತು ದೇವತೆಗಳನ್ನು ಅಂಗೀಕರಿಸುವ ಮತ್ತು ಪೂಜಿಸುವ ಮೂಲಕ ಪ್ರತ್ಯೇಕವಾಗಿ ಬಹುದೇವತಾವಾದಿಯಾಗುವುದಿಲ್ಲ. ಅನೇಕ ದೇವರುಗಳ ಆರಾಧನೆ ವಾಸ್ತವದಲ್ಲಿ ಸನಾತನ ಧರ್ಮದಲ್ಲಿ Puja ಪದ್ಧತಿಯ ಹಲವು ಅಂಶಗಳಲ್ಲಿ ಒಂದಾಗಿದೆ. ಇದು ಕೇವಲ ಲೌಕಿಕ ಬಯಕೆಗಳನ್ನು ಸಾಕಾರಗೊಳಿಸಲು ಮತ್ತು ಅಂತಿಮವಾಗಿ ಸನಾತನ ಧರ್ಮದಲ್ಲಿ ಅಂತಿಮ ಗುರಿಯನ್ನು ತಲುಪಲು ಒಂದು ಅಂತರ್ಗತ ಮತ್ತು ಸಹಾಯಕ ಸಾಧನವಾಗಿದೆ. ಸನಾತನ ಧರ್ಮದಲ್ಲಿನ ಈ ಅಂತಿಮ ಗುರಿಯು ಬ್ರಹ್ಮನಲ್ಲಿ ಏಕತೆಯನ್ನು ಅರಿತುಕೊಳ್ಳುವುದಾಗಿದೆ. ಬ್ರಹ್ಮನು ನಿಜವಾಗಿಯೂ ನಮ್ಮ ಸೃಷ್ಟಿಕರ್ತ ಮತ್ತು ನಮ್ಮೊಳಗೆ ನೆಲೆಸಿದ್ದಾನೆ. ಬ್ರಹ್ಮವು ಸಂಪೂರ್ಣ ಅರಿವಿನೊಂದಿಗೆ ಶೂನ್ಯತೆಯಾಗಿದೆ. ಇದು ಸ್ವತಃ ವಿವರಿಸಲು ಬಳಸಬಹುದಾದ ಯಾವುದೇ ಗುಣಲಕ್ಷಣಗಳನ್ನು ಹೊಂದಿಲ್ಲ, ಆದರೆ ವಿವರಿಸಬಹುದಾದ ಎಲ್ಲವೂ ಅದರಿಂದೇ ವ್ಯಕ್ತವಾಗುತ್ತದೆ. ಬ್ರಹ್ಮದ ಈ ಶೂನ್ಯದಿಂದ ಸಂಪೂರ್ಣ ಬ್ರಹ್ಮಾಂಡವು ಉದ್ಭವಿಸುತ್ತದೆ. ಈ ಬ್ರಹ್ಮವೇ ಎಲ್ಲೆಡೆ ಪ್ರಕಟವಾಗಿದೆ. ಇದು ಭೌತಿಕ ಜಗತ್ತಿನಲ್ಲಿ ಅಪರಾಪ್ರಕೃತಿಯಾಗಿ ಮತ್ತು ಮನಸ್ಸಿನಲ್ಲಿ ಪರಾಪ್ರಕೃತಿಯಾಗಿ ಪ್ರಕಟವಾಗುತ್ತದೆ. ಸನಾತನ ಧರ್ಮದ ಸೌಂದರ್ಯವೆಂದರೆ ಅದು ಬ್ರಹ್ಮದಲ್ಲಿ ಈ ಐಕ್ಯತೆಯನ್ನು ಅರಿತುಕೊಳ್ಳಲು ಹಲವು ವಿಧಾನಗಳನ್ನು ಅನುಮತಿಸುತ್ತದೆ. ಅವುಗಳಲ್ಲಿ ಒಂದು ಬಹುದೇವತಾವಾದಿಯಾಗಿ ಕಂಡುಬರುತ್ತದೆ.
ಸನಾತನ ಧರ್ಮವು ಎಲ್ಲರಿಗೂ ಒಂದೇ ರೀತಿಯ ವಿಧಾನವನ್ನು ಸೂಚಿಸುವುದಿಲ್ಲ. ಇತರ ಧರ್ಮಗಳಲ್ಲಿ ಸತ್ಯದ ಅವರ ಆವೃತ್ತಿಯನ್ನು ಒಪ್ಪಿಕೊಳ್ಳಲು ಬೆದರಿಕೆಯ ಬೇಡಿಕೆ ಇದೆ. ನೀವು ಅವರ ಮಾರ್ಗವನ್ನು ನಿಜವಾದ ಮಾರ್ಗವೆಂದು ಮತ್ತು ಅವರ ಏಕೈಕ ದೇವರನ್ನು ನಿಜವಾದ ದೇವರೆಂದು ಒಪ್ಪಿಕೊಳ್ಳಬೇಕು. ನೀವು ಒಪ್ಪದಿರಲು ಧೈರ್ಯ ಮಾಡಿದರೆ ನಿಮ್ಮ ಮೇಲೆ ಧರ್ಮದ್ರೋಹಿ, ಧರ್ಮನಿಂದೆಯ ಆರೋಪ ಹೊರಿಸಲಾಗುವುದು. ನಿಮ್ಮ ಜೀವಕ್ಕೆ ಸಹ ನೀವು ನಿಜವಾದ ಅಪಾಯವನ್ನು ಎದುರಿಸಬಹುದು. ಅದೃಷ್ಟವಶಾತ್ ಸನಾತನ ಧರ್ಮದಲ್ಲಿ ಈ ಉಗ್ರವಾದವು ಅಸ್ತಿತ್ವದಲ್ಲಿಲ್ಲ. ಸನಾತನ ಧರ್ಮದಲ್ಲಿನ ವಿಧಾನ ಮಹತ್ವಾಕಾಂಕ್ಷೆಯ ಗುರಿಗಳು ಮತ್ತು ಆಧ್ಯಾತ್ಮಿಕ ಪ್ರಗತಿಯ ಆಧಾರದ ಮೇಲೆ ಬದಲಾಗುತ್ತದೆ. ವ್ಯಾಪಕವಾಗಿ ನಂಬಿರುವಂತೆ ಸನಾತನ ಧರ್ಮವು ನಿಜವಾಗಿಯೂ ಬಹುದೇವತಾವಾದಿಯಾಗಿದೆಯೇ ಎಂದು ಅರ್ಥ ಮಾಡಿಕೊಳ್ಳಲು ಸನಾತನ ಧರ್ಮದಲ್ಲಿ ಮೂರು ವಿಭಿನ್ನ Puja ವಿಧಾನಗಳಿವೆ ಎಂದು ಅರಿತುಕೊಳ್ಳಲು ಬಹಳ ಅವಶ್ಯಕ. ಇವುಗಳನ್ನು ಅಪರಾಪೂಜೆ, ಪರಾಪರಾಪೂಜೆ ಮತ್ತು ಪರಾಪೂಜೆ ಎಂದು ಕರೆಯಲಾಗುತ್ತದೆ. ಮೊದಲಿಗೆ ನಾವು ಅಪರಾಪೂಜೆಯನ್ನು ಪರಿಶೀಲಿಸೋಣ. ಪರಮಾತ್ಮನನ್ನು ತನಗೆ ಬಾಹ್ಯವಾಗಿ ಕಾಣುವ ಅನ್ವೇಷಕರಿಗೆ ಮೂರ್ತವಾದವುಗಳು ನೈಜವಾಗಿ ಗೋಚರಿಸುತ್ತವೆ ಮತ್ತು ಧಾರ್ಮಿಕ ಬಹುದೇವತಾ ಆಚರಣೆಗಳು ಮನಸ್ಸು ಮತ್ತು ಅಹಂಕಾರಕ್ಕೆ ಬಹಳ ಆಕರ್ಷಕವಾಗಿವೆ. ಇಲ್ಲಿ ಅನ್ವೇಷಕನು ಪರಮಾತ್ಮನನ್ನು ತನಗೆ ಪ್ರತ್ಯೇಕವಾದ ಬಾಹ್ಯರೂಪವಾಗಿ ಪೂಜಿಸುತ್ತಾನೆ. ಈ ಬಾಹ್ಯರೂಪವು ಯಾವುದಾದರೂ ಆಗಿರಬಹುದು, ಒಬ್ಬ ದೇವರು ಅಥವಾ ಅನೇಕ ದೇವರುಗಳು ಮತ್ತು ದೇವತೆಗಳು, ಆಕಾರಗಳು, ಚಿಹ್ನೆಗಳು, ಸೂರ್ಯನಂತಹ ಪ್ರಕೃತಿಯಲ್ಲಿರುವ ಖಗೋಳ ವಸ್ತು ಇತ್ಯಾದಿ. ಅಪರಾಪೂಜೆಯು ಬಹುಮಟ್ಟಿಗೆ ಶಾಸ್ತ್ರೋಕ್ತ ಸ್ವರೂಪದ್ದಾಗಿದೆ. ಇಲ್ಲಿ ಸಾಮಾನ್ಯ ಜನರು ಸುಲಭವಾಗಿ ಸಂಬಂಧಿಸಬಹುದಾದ ವಿಗ್ರಹಗಳಲ್ಲಿ ಮಾನವೀಯ ಪ್ರಾತಿನಿಧ್ಯಗಳನ್ನು ಬಳಸಲಾಗುತ್ತದೆ. ಈ ಶಕ್ತಿಯುತವಾದ ಮಾನವ ರೂಪದ ಪ್ರಾತಿನಿಧ್ಯಗಳನ್ನು ಮೂರ್ತಿಗಳು ಎಂದು ಕರೆಯಲಾಗುತ್ತದೆ ಮತ್ತು ಅವು ಶ್ರೀಸಾಮಾನ್ಯನಿಗೆ ದೇವತೆಯ ವಿವಿಧ ಸಕಾರಾತ್ಮಕ ಗುಣಗಳನ್ನು ಸುಲಭವಾಗಿ ನೆನಪಿಸಿಕೊಳ್ಳಲು ಸಹಾಯ ಮಾಡುತ್ತವೆ. ವಿಗ್ರಹದಿಂದ ಹೊರಸೂಸುವ ಶಕ್ತಿಯು ನಿರ್ದಿಷ್ಟ ಜೀವನ ಸವಾಲುಗಳನ್ನು ಪರಿಹರಿಸಲು ಅವರಿಗೆ ಸಹಾಯ ಮಾಡುತ್ತದೆ. ಎರಡನೆಯ ವಿಧದ ಪೂಜೆ ಪರಾಪರ ಪೂಜೆ. ಒಬ್ಬರ ಪ್ರಜ್ಞೆಯು ಮೇಲೇರಲು ಪ್ರಾರಂಭಿಸಿದಾಗ ವಿಗ್ರಹಗಳು ಅಥವಾ ಮೂರ್ತಿಗಳ ಶಕ್ತಿಯುತ ಮಾನವೀಯ ಪ್ರಾತಿನಿಧ್ಯವು ಈಗ ಶಿವಲಿಂಗದಂತಹ ಅಮೂರ್ತ ರೂಪಕ್ಕೆ ಬದಲಾಗುತ್ತದೆ. ಇಲ್ಲಿ ಉನ್ನತ ಪ್ರಜ್ಞೆಯೊಂದಿಗೆ ಅನ್ವೇಷಕ ದ್ವೈತದ ಆರಂಭಿಕ ಗ್ರಹಿಕೆಯಿಂದ ವಾಸ್ತವವನ್ನು ಸಮೀಪಿಸುತ್ತಾನೆ. Mahavakya ಉಪದೇಶ ಮತ್ತು ಒಬ್ಬರ ನಿಜವಾದ ಗುರುತನ್ನು ಕುರಿತು ಚಿಂತನೆಯ ನಂತರ ಪ್ರಜ್ಞೆಯು ಅಂತಿಮವಾಗಿ ಬ್ರಹ್ಮನ ಏಕತೆಯಲ್ಲಿ ವಿಲೀನಗೊಳ್ಳುತ್ತದೆ. ತತ್ವಮಸಿ, ಅಯಮಾತ್ಮ ಬ್ರಹ್ಮ, ಅಹಂ ಬ್ರಹ್ಮಾಸ್ಮಿ ಮುಂತಾದ ಮಹಾವಾಕ್ಯಗಳು ಆತ್ಮಸಾಕ್ಷಾತ್ಕಾರದ ಕಡೆಗೆ ಪ್ರಯಾಣಿಸುವಾಗ ಚಿಂತನೆಯ ಆಧಾರವನ್ನು ರೂಪಿಸುತ್ತವೆ.
ಈ ತತ್ವಮೀಮಾಂಸೆಯ ಅನ್ವೇಷಕನಿಗೆ ಕಲ್ಪನೆಗಳು ಮತ್ತು ತತ್ವಚಿಂತನೆಗಳು ಮನಸ್ಸನ್ನು ಆಕರ್ಷಿಸುತ್ತವೆ. ಅಲ್ಲಿ ಅಮೂರ್ತವು ನಿಜವಾಗಿ ಕಾಣುತ್ತದೆ. ಆದಾಗ್ಯೂ ಪಾಪಗಳು ಮತ್ತು ವಾಸನಾಗಳಿಂದಾಗಿ ಕರ್ಮದ ಅಡಚಣೆಗಳಿದ್ದರೆ ಅವುಗಳು ಅವಾಸ್ತವಿಕ ಬಯಕೆಗಳು ಮತ್ತು ಸುಪ್ತ ಕರ್ಮದ ಮುದ್ರೆಗಳು. ಆಗ ಈ Mahavakya ಉಪದೇಶ ಮತ್ತು ಅದರ ನಂತರದ ಚಿಂತನೆಯು ಆತ್ಮಸಾಕ್ಷಾತ್ಕಾರವನ್ನು ತರುವುದಿಲ್ಲ. ಈ ಪರಿಸ್ಥಿತಿಯು ಬಹುಪಾಲು ಮನುಷ್ಯರಿಗೆ ನಿಜವಾಗಿದೆ. ಅಂತಹ ಸಂದರ್ಭದಲ್ಲಿ ಶ್ರೀವಿದ್ಯಾವು ಬ್ರಹ್ಮನ ಕಡೆಗೆ ಅನ್ವೇಷಕನಿಗೆ ಸಹಾಯ ಮಾಡಲು ಅಗತ್ಯವಾದ ಮಂತ್ರ, ಚಕ್ರ ಮತ್ತು ಪೂಜೆಯನ್ನು ನೀಡುತ್ತದೆ. ಆದಾಗ್ಯೂ ಶ್ರೀವಿದ್ಯಕ್ಕೆ ಪ್ರವೇಶವು ಗುರುದೀಕ್ಷೆಯ ಮೂಲಕ ಒಬ್ಬರ ಕೊನೆಯ ಜನ್ಮದಲ್ಲಿ ಮಾತ್ರ ಲಭ್ಯವಿರುತ್ತದೆ. ಈ ಪವಿತ್ರ ದೀಕ್ಷೆಯನ್ನು ಆದರದಿಂದ ಸ್ವೀಕರಿಸಿದಾಗ ಭಕ್ತರು ಶಿವಲಿಂಗದ ಆದರ್ಶ ರೂಪಕವನ್ನು ಮೀರಿದ ಒಂದು ಜ್ಯಾಮಿತೀಯ ರಚನೆಯ ಸರಳತೆಯ ಮೂಲಕ ದಿವ್ಯ ಸತ್ಯವನ್ನು ಅರಿತುಕೊಳ್ಳುತ್ತಾರೆ. ಈ ಜ್ಯಾಮಿತೀಯ ರಚನೆಯನ್ನು ಶ್ರೀಚಕ್ರವೆಂದು ಅನೇಕ ಜನರಿಂದ ವಿಶೇಷ ಗೌರವ ಪಡೆದಿದೆ. ಮತ್ತು ಅಂತಿಮವಾಗಿ ಪೂಜೆಯ ಮೂರನೇ ರೂಪವು ಪರಾಪೂಜೆ. ಇದು ಶ್ರೀಚಕ್ರವನ್ನು ಮೀರಿದ ಅತ್ಯುನ್ನತ ಪೂಜೆಯಾಗಿದೆ. ಈ ಪೂಜೆಯಲ್ಲಿ ದ್ವೈತದ ಯಾವುದೇ ಕುರುಹು ಇಲ್ಲ. ಇಲ್ಲಿ ಸಾಧಕನು ಪೂರ್ವಜನ್ಮದ ಪುಣ್ಯದಿಂದಾಗಿ ಪ್ರಜ್ಞೆಯ ಮುಂದುವರಿದ ಸ್ಥಿತಿಯಲ್ಲಿರುತ್ತಾನೆ ಮತ್ತು ಆರಾಧನೆಯು ಹೆಚ್ಚಾಗಿ ಮನಸ್ಸಿನಲ್ಲಿರುತ್ತದೆ. ಅಲ್ಲಿ ಬ್ರಹ್ಮನೊಂದಿಗೆ ಏಕತೆಯ ನಿರಂತರ ಚಿಂತನೆ ಇರುತ್ತದೆ. ಬ್ರಹ್ಮನ ಏಕತೆಯಿಂದ ಪ್ರತ್ಯೇಕತೆಯ ಭಾವನೆ ಇಲ್ಲ. ನೀವು ಮತ್ತು ನಾನು ಎಂಬ ಪರಿಕಲ್ಪನೆ ಇಲ್ಲ. ಒಂದು ನಿರ್ದಿಷ್ಟ ಪ್ರಗತಿಯ ಸ್ಥಿತಿಯಲ್ಲಿ ಈ ವ್ಯಕ್ತಿಗೆ ಇನ್ನು ಮುಂದೆ ಚಿಂತನೆಯ ಅಗತ್ಯವಿಲ್ಲ. ನಾನು ಬ್ರಹ್ಮನೊಂದಿಗೆ ಐಕ್ಯವಾಗಿದ್ದೇನೆ ಎಂಬ ಒಂದು ಆಲೋಚನೆಯಿಂದ ಮನಸ್ಸನ್ನು ಸಂಪೂರ್ಣ ಮೌನಕ್ಕೆ ತರಲು ಬೇಕಾಗಿರುವುದು. ಆದ್ದರಿಂದ ಈ ಒಂದು ಆಲೋಚನೆಯು ಸರಳವಾಗಿ ನಾನು ಆಗಿ ರೂಪಾಂತರಗೊಳ್ಳುತ್ತದೆ. ಆ ನಾನು ಎಂಬುದು ಸ್ವಯಂ ಬ್ರಹ್ಮ ಮತ್ತು ನಮ್ಮ ಸೃಷ್ಟಿಕರ್ತನ ಹೊರತು ಬೇರೆ ಏನೂ ಇಲ್ಲ. ಇದು ಯಶಸ್ವಿಯಾಗಿ ಸಂಭವಿಸಿದಾಗ ಸ್ಥಳ, ಸಮಯ, ಕಲ್ಪನೆಗಳು ಮತ್ತು ಇತರರ ಪರಿಕಲ್ಪನೆಯ ಎಲ್ಲ ಅರ್ಥವೂ ಕಣ್ಮರೆಯಾಗುತ್ತದೆ. ಈ ಶೂನ್ಯ ಸ್ಥಿತಿ, ಶುದ್ಧ ಪ್ರಜ್ಞೆ ಮತ್ತು ಸಂಪೂರ್ಣ ಅರಿವು ಬ್ರಹ್ಮವಾಗಿದೆ. ಆದಾಗ್ಯೂ ಇದು ಪರಿಶ್ರಮಿ ಕೆಲವರಿಗೆ ಮಾತ್ರ ಲಭ್ಯವಿರುತ್ತದೆ ಮತ್ತು ನೀವು ಅವುಗಳನ್ನು ಒಂದು ಕೈಯಲ್ಲಿ ಬೆರಳುಗಳಿಂದ ಎಣಿಸಬಹುದು. ಒಬ್ಬನೇ ಒಬ್ಬ ಸೃಷ್ಟಿಕರ್ತನಿದ್ದರೆ ಇತರ ದೇವರುಗಳು ಅಥವಾ ದೇವತೆಗಳು ಅಸ್ತಿತ್ವದಲ್ಲಿಲ್ಲವೆಯೇ ಎಂದು ಕೆಲವರು ಕೇಳಬಹುದು. ಒಬ್ಬನೇ ಸೃಷ್ಟಿಕರ್ತ ಎಂಬ ಕಾರಣಕ್ಕೆ ಇತರ ದೇವರು ಮತ್ತು ದೇವತೆಗಳನ್ನು ನಿರಾಕರಿಸುವ ಅಗತ್ಯವಿಲ್ಲ. ಅವರು ನಿಮ್ಮ ಮತ್ತು ನನ್ನಂತೆಯೇ ಅಸ್ತಿತ್ವದಲ್ಲಿದ್ದಾರೆ. ನೀವು, ನಾನು ಮತ್ತು ಈ ದೇವತೆಗಳು ಸೇರಿದಂತೆ ಎಲ್ಲವೂ ಅಂತಿಮವಾಗಿ ಆ ಬ್ರಹ್ಮನ ಅಭಿವ್ಯಕ್ತಿ ಎಂದು ಅರಿತುಕೊಳ್ಳುವ ಮತ್ತು ಗುರುತಿಸುವ ಅಗತ್ಯವಿದೆ.
ಇದು ಸಂಭಾವ್ಯವಾಗಿ quantum ಭೌತಶಾಸ್ತ್ರಕ್ಕೆ ಹೋಲುತ್ತದೆ. ಅಲ್ಲಿ ಎಲ್ಲವನ್ನೂ ಮೂಲ quantum ಕ್ಷೇತ್ರದ ಪ್ರಚೋದನೆ ಎಂದು ಪರಿಗಣಿಸಲಾಗುತ್ತದೆ. ಮೂಲಭೂತವಾಗಿ ನಾವು ಎಲ್ಲರೂ ಭೂತಕಾಲ, ವರ್ತಮಾನ ಮತ್ತು ಭವಿಷ್ಯತ್ ಕಾಲವನ್ನು ಒಂದೇ ಸಮಯದಲ್ಲಿ ಅನುಭವಿಸುವ ಸಮಗ್ರ quantum ಕಣಗಳಾಗಿದ್ದೇವೆ ಎಂಬುದು ಕಾಣುತ್ತದೆ. ಹಾಗಾಗಿ ಸನಾತನ ಧರ್ಮವು ಸತ್ಯ ಮತ್ತು ವಾಸ್ತವದ ಸ್ವರೂಪವನ್ನು ಅರಿತುಕೊಳ್ಳಲು ಕೇವಲ ಸಂಘಟಿತ ರಚನೆಯಾಗಿದೆ ಎಂದು ನೀವು ನೋಡಬಹುದು ಎಂದು ನಾನು ಭಾವಿಸುತ್ತೇನೆ. ಇದು ಸರಳವಾಗಿ ಉಪಕರಣಗಳು, ವಿಧಾನಗಳು ಮತ್ತು ನಿರ್ದಿಷ್ಟ ತಂತ್ರಗಳ ವ್ಯವಸ್ಥೆಯಾಗಿದ್ದು, ಅದು ನಮ್ಮ ಆತ್ಮವನ್ನು ಅರಿತುಕೊಳ್ಳಲು ಸಹಾಯ ಮಾಡುತ್ತದೆ ಮತ್ತು ಬಹುದೇವತಾವಾದವು ಈ ಪ್ರಕ್ರಿಯೆಯಲ್ಲಿನ ಸಾಧನಗಳಲ್ಲಿ ಒಂದಾಗಿದೆ. ನಾನು ನಿಮಗೆ ಸೇವೆ ಸಲ್ಲಿಸಿದ್ದೇನೆ ಎಂದು ಭಾವಿಸುತ್ತೇನೆ. ನೀವು ಜ್ಯೋತಿಷ್ಯ ಓದುವಿಕೆಯಲ್ಲಿ ಆಸಕ್ತಿ ಹೊಂದಿದ್ದರೆ ನನ್ನ ವೆಬ್ಸೈಟ್ vijayjyotish.comನಲ್ಲಿ ನೀವು ವಿವರಗಳನ್ನು ಕಾಣಬಹುದು. ಕೆಳಗಿನ ವಿವರಣೆಯಲ್ಲಿ ನಾನು ಇದಕ್ಕಾಗಿ ಲಿಂಕ್ ಅನ್ನು ಸಹ ಸೇರಿಸಿದ್ದೇನೆ. ಇಂದು ನೀವು ನೀಡಿದ ಸಮಯಕ್ಕೆ ನಾನು ಕೃತಜ್ಞತೆಗಳನ್ನು ವ್ಯಕ್ತಪಡಿಸುತ್ತೇನೆ. ನಿಮ್ಮೆಲ್ಲರಿಗೂ ಉಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಜೀವನವು ಮಂಗಳಕರವಾಗಿರಲಿ. ಧನ್ಯವಾದಗಳು.